ಇಡೀ ರಾಜ್ಯದಲ್ಲಿ ಡೆಂಗೂ ಅಬ್ಬರಿಸುತ್ತಿದ್ದು, ಕೊಡಗಿನಲ್ಲೂ ಅಲ್ಲಲ್ಲಿ ಪ್ರಕರಣಗಳು ದಾಖಲಾಗುತ್ತಿವೆ. ಮಡಿಕೇರಿಯ ಪರಿಸ್ಥಿತಿ ಮಾತ್ರ ಭಿನ್ನ. ಜಿಲ್ಲಾ ಕೇಂದ್ರವಾಗಿರುವ ಪಟ್ಟಣದಲ್ಲಿ ಕೊಳಚೆ ಪರಿಸರವೇ ನಿರ್ಮಾಣವಾಗುತ್ತಿದ್ದು, ಕೆಲವೇ ಸಮಯಗಳಲ್ಲಿ ಇಲ್ಲೂ ಡೆಂಗೂ ಅಬ್ಬರಿಸಿದರೆ ಅಚ್ಚರಿಯೇನಲ್ಲ. ಕಾರಣ ಮೇರೆ ಮೀರುತ್ತಿರುವ ಅಶುಚಿತ್ವ. ಈ ದೃಶ್ಯಗಳನ್ನೊಮ್ಮೆ ನೀವೇ ನೋಡಿ. ನಗರದ ಹೃದಯ ಭಾಗದಲ್ಲೇ ಕೊಳಕು ಪರಿಸರ ನಿರ್ಮಾಣವಾಗಿದೆ. ಇದು ಮಹದೇವಪೇಟೆಯ ಮಸೀದಿ ಬಳಿ ಮುಖ್ಯ ರಸ್ತೆಯಲ್ಲಿ ಕಂಡುಬಂದ ಪರಿಸ್ಥಿತಿ. ದಿನಂಪ್ರತಿ ಸಾವಿರಾರು ವಾಹನಗಳು, ಅಧಿಕಾರಿಗಳು, ನಾಗರಿಕರು ಸಂಚರಿಸುವ ಇದೇ ರಸ್ತೆಯ ಬದಿ ಕೊಳಚೆ ನಿರ್ಮಾಣವಾಗಿದೆ. ಸ್ಥಳೀಯ ವರ್ತಕರು ಮತ್ತು ನಾಗರಿಕರು ಇಲ್ಲೇ ತ್ಯಾಜ್ಯ ಸುರಿದು ರಸ್ತೆ ಬದಿಯನ್ನೇ ಕಸದ ತೊಟ್ಟಿ ಮಾಡಿಕೊಂಡಿದ್ದಾರೆ. ಮಳೆಯಲ್ಲಂತೂ ಈ ಪರಿಸರ ದುರ್ನಾತ ಬೀರುತ್ತಿದೆ. ಕೊಳೆತ ವಸ್ತುಗಳು ಕಣ್ಣಿಗೆ ರಾಚುತ್ತಿವೆ. ನಗರಸಭೆಗೆ ಗೊತ್ತಿದ್ದು ಹಾಳಾಗಿ ಹೋಗಲಿ ಎಂಬಂತಿದೆ. ಕಸದ ಸಮಸ್ಯೆ ತಗ್ಗಿಸಲು ನಗರಸಭೆ ಕಟ್ಟುನಿಟ್ಟಿನ ಕ್ರಮಕ್ಕೆ ಇಳಿಯದಿರುವುದೇ ಮಡಿಕೇರಿ ನಗರದ ಸೌಂದರ್ಯ ಹಾಳಾಗಲು ಕಾರಣ ಎಂಬುದು ನಿರ್ವಿವಾದ.
ಮಡಿಕೇರಿ ನಗರವನ್ನು ಸ್ವಚ್ಛವಾಗಿ ಇಡ್ತಕ್ಕಂತಹ ಕರ್ತವ್ಯ ನಗರಸಭೆ ಹಾಗೂ ಈ ಪ್ರದೇಶದ ನಾಗರಿಕರದಾಗಿರ್ತದೆ. ವಿಶೇಷವಾಗಿರ್ತಕ್ಕಂತಹ ಸೊಬಗಿನ ಬೀಡಾಗಿರ್ತಕ್ಕಂತಹ ಪ್ರವಾಸಿಗರು ಹೆಚ್ಚು ಆಕರ್ಷಣೆಗೊಳ್ತಕ್ಕಂತಹ ಮಡಿಕೇರಿಯ ಈ ಪ್ರದೇಶ ಈಗ ಕೊಂಪೆಗಳ, ಕಸದ ಕೊಂಪೆಗಳ ಗೂಡಾಗಿ ಪರಿಣಮಿಸಿರತಕ್ಕಂಥದ್ದು ಭಾಳ ಶೋಚನೀಯ. ಒಂದನೇದು, ವಿಶೇಷವಾಗಿ ನಗರಸಭೆಯ ಸಿಬ್ಬಂದಿಗಳಿಂದ ನಿರ್ಲಕ್ಷ್ಯ ಧೋರಣೆ ಏನಿದೆ, ಇದರಿಂದ ಹೆಚ್ಚು ಇವತ್ತು ಮಡಿಕೇರಿಯ ಸ್ವಚ್ಛತೆಗೆ ಕಳಂಕ ಉಂಟಾಗಿದೆ. ಅದೇ ರೀತಿಯಲ್ಲಿ ಸ್ವಚ್ಛತೆ ಹೇಳ್ತಕ್ಕಂಥದ್ದು ಇವತ್ತು ಅಕ್ಷಮ್ಯ, ಇವತ್ತು ಎಲ್ಲೂ ಕೂಡ ಕಾಣದಂತಹ ಒಂದು ಪರಿಸ್ಥಿತಿ ನಿರ್ಮಾಣ ಆಗಿದೆ. ವಿಶೇಷವಾಗಿ ವರ್ತಕರು, ಅದೇ ರೀತಿಯಲ್ಲಿ ಮನೆಯ ನಾಗರಿಕರು ಬೆಳಿಗ್ಗೆ ಬರ್ತಕ್ಕಂತಹ ಏನು ಕಸದ ವಾಹನಗಳಿದೆ ಅದಕ್ಕೆ ತ್ಯಾಜ್ಯಗಳನ್ನು ಸುರಿಯುವಂತಹ ಒಂದು ಕೆಲಸವನ್ನು ಮಾಡಬೇಕು. ಎಲ್ಲ ಒಂದು ಕಡೆ ಅಸಡ್ಡೆ, ಅಲಸ್ಯತನ, ಸೋಮಾರಿತನ ಇವತ್ತು ವ್ಯಾಪಕವಾಗಿ ಜನರಲ್ಲಿ ಬೀಡು ಬಿಟ್ಟಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಇವತ್ತು ಅಲ್ಲಲ್ಲಿ ಕಸಗಳನ್ನು ಬಿಸಾಡಿ ಹೋಗುವಂತಹ ಒಂದು ವ್ಯವಸ್ಥೆ ಮೊದಲು ಎಲ್ಲೋ ಒಂದು ಹಳ್ಳಿಯ ಒಂದು ನಿರ್ಜನ ಪ್ರದೇಶದಲ್ಲಿ ನಡೀತಾ ಇತ್ತು. ಈಗ ನಗರದ ಕೇಂದ್ರ ಪ್ರದೇಶದ ಒಂದೊಂದು ಪಾಯಿಂಟ್ಗಳಲ್ಲಿ ಇವತ್ತು ಕಸ ಚೆಲ್ಲುವಂತಹ ಕೆಲಸಗಳು ವ್ಯಾಪಕವಾಗಿ ನಡೀತಾ ಇದೆ. ಈ ವಿಷಯದಲ್ಲಿ ನಗರಸಭೆ ಭಾಳ ಕಟ್ಟುನಿಟ್ಟಿನ ಕ್ರಮ ತೆಗೆದುಕೊಳ್ಬೇಕು. ಈಗಾಗಲೇ ಮಲೇರಿಯಾ, ಡೆಂಗು ಹೇಳ್ತಕ್ಕಂತಹ ಮಾರಕ ಕಾಯಿಲೆಗಳು ಹೆಚ್ಚು ಇವತ್ತು ಆರೋಗ್ಯಕ್ಕೆ ಇವತ್ತು ಪರಿಣಾಮ ಪರಿಣಾಮ ಬೀರ್ತಾ ಇರತಕ್ಕಂತಹ ಹಿನ್ನೆಲೆಯಲ್ಲಿ ಆರೋಗ್ಯದ ಕಡೆ ಹೆಚ್ಚು ಗಮನವನ್ನು ಹರಿಸಿ ನಗರಸಭೆ ಭಾಳ ಕಟ್ಟುನಿಟ್ಟಿನ ಕ್ರಮವನ್ನು ಜರುಗಿಸಬೇಕು. ಯಾರು ಕಸಗಳನ್ನು ಅಲ್ಲಲ್ಲಿ ಬಿಸಾಡ್ತಾ ಇದ್ದಾರೆ ಅವರ ಅವರ ಲೈಸೆನ್ಸ್ಗಳನ್ನು ರದ್ದು ಮಾಡಬೇಕು. ಅದೇ ರೀತಿಯಲ್ಲಿ ಅವರಿಗಿರ್ತಕ್ಕಂತಹ ನೀರಿನ ಕನೆಕ್ಷನ್ಗಳಿದೆ ಮತ್ತು ಅವರ ಅವರ ಮೇಲೆ ತೆರಿಗೆ ವಿಧಿಸುವ ಮುಖಾಂತರ, ದಂಡವನ್ನು ವಿಧಿಸುವ ಮುಖಾಂತರ ಅವರನ್ನು ಕೂಡಲೇ ಕಾನೂನು ರೀತಿಯ ಕ್ರಮವನ್ನು ಜರುಗಿಸಿ ಮಡಿಕೇರಿ ನಗರದ ಸ್ವಚ್ಛತೆಗೆ ಆದ್ಯತೆಯನ್ನು ನೀಡಬೇಕು ಹೇಳ್ತಕ್ಕಂಥ ವಿಷಯವನ್ನು ಪ್ರಸ್ತಾಪ ಮಾಡಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ.
ಇದೇ ಸ್ಥಳದಿಂದ ಸ್ವಲ್ಪ ಮುಂದಕ್ಕೆ ಹೋದರೆ ಮಾರುಕಟ್ಟೆ ಸಮೀಪವೇ ಎದುರಾಗುತ್ತದೆ ಈ ಕೊಳಕು ಮಿಶ್ರಿತ ಸಾರ್ವಜನಿಕ ಶೌಚಾಲಯ. ಕೆಸರುಮಯ ಕೊಳಚೆ ಪರಿಸರದಲ್ಲಿ ಹೂತು ಹೋಗಿರುವ ಈ ಶೌಚಾಲಯಕ್ಕೆ ಮನುಷ್ಯರಾರೂ ಪ್ರವೇಶಿಸದಷ್ಟು ಕೊಳಕು ತುಂಬಿಕೊಂಡಿದೆ. ಈ ಶೌಚಾಲಯಕ್ಕೆ ಹೊಂದಿಕೊಂಡ ಪರಿಸರವೇ ಕೊಳಚೆ ಪ್ರದೇಶವಾಗಿ ಮಾರ್ಪಟ್ಟಿದೆ. ಕೆಟ್ಟು ನಿಂತ ಕಾರು, ಗುಜರಿ ಸಾಮಗ್ರಿಗಳ ಮೂಟೆಗಳು ಗಬ್ಬೆದ್ದ ಶೌಚಾಲಯಕ್ಕೆ ಕಿರೀಟಪ್ರಾಯದಂತಿವೆ. ಸ್ಥಳೀಯರು ಹೇಳುವಂತೆ ವಾರಕ್ಕೊಮ್ಮೆ ಈ ಶೌಚಾಲಯಕ್ಕೆ ಫಿನಾಯಿಲ್ ಸುರಿದು ಸ್ವಚ್ಛ ಮಾಡಲಾಗುತ್ತಿದೆ. ಸಂತೆ ದಿನ ಬರುವ ಸಾವಿರಾರು ವ್ಯಾಪಾರಿಗಳು, ನಾಗರಿಕರು ಶೌಚಾಲಯದ ಪರಿಸ್ಥಿತಿ ನೋಡಿಯೇ ತಮ್ಮ ದೇಹಬಾಧೆಯನ್ನು ಅದುಮಿಟ್ಟುಕೊಂಡು ಮರಳುವ ಪರಿಸ್ಥಿತಿ ಇದೆ.
ಮಡಿಕೇರಿ ನಗರದ ಹೃದಯ ಭಾಗದಲ್ಲಿರುವಂತಹ ಈ ಮಾರುಕಟ್ಟೆ ಬಳಿ ಇರುವಂತಹ ಒಂದು ಶೌಚಾಲಯ, ಈ ಶೌಚಾಲಯದ ಬಗ್ಗೆ ಅನೇಕ ಸಲ ವರದಿಯಾಗಿದೆ. ಇದಕ್ಕೆ ಮುಂಚೆ ಆ ವರದಿಗಳನ್ನು ಲೆಕ್ಕ ಮಾಡಲು ಹೋದರೆ ತುಂಬ ಸಲ ವರದಿಯಾಗಿದೆ. ಅಶು ಅಶುಚಿತ್ವದಿಂದ ಕೂಡಿದಂತಹ ಒಂದು ವಾತಾವರಣ ಇದು. ಈ ಮಾರುಕಟ್ಟೆ ಈ ಪ್ರದೇಶ ಏನಿದೆ, ಈ ಕೋಳಿ ಅಂಗಡಿಗಳಿಂದ ಬಂದು ಈ ಕಡೆ ಈ ಶೌಚಾಲಯ ಗಂಟ ಬರುವಂಥ ಮೀನು ಮಾರ್ಕೆಟ್, ಕೋಳಿ ಅಂಗಡಿ, ಶೌಚಾಲಯ, ಇಲ್ಲಿ ಗಂಟ ಬರುವಂಥ ಈ ಒಂದು ಜಾಗ ಏನಿದೆ, ಇದು ನಾವು ಯಾವ ಜಾಗದಲ್ಲಿದ್ದೀವಿ ಅಂತ ಹೇಳದೆ ನಮಗೊಂದು ಅರ್ಥ ಮಾಡಿಕೊಳ್ಳಲು ಒಂದು ಅಸಾಧ್ಯ. ಇದು ನಿಜವಾಗಿ ಒಂದು ನಾವು ಸ್ವಚ್ಛವಾದಂಥ ಒಂದು ಜಾಗದಲ್ಲಿದ್ದೀವ ಅಲ್ಲ, ಇದು ನಮಗೆ ಸೇರುವಂಥ ಒಂದು ಜಾಗವ, ನಾವು ಬೇರೆ ಯಾವುದಾದ್ರೂ ಒಂದು ಲೋಕದಿಂದ ಇಲ್ಲಿಗೆ ಬಂದಿದ್ದೀವ ಅಂತ ಅಂದರೆ ಅಷ್ಟೊಂದು ಅಶುಚಿತ್ವದಿಂದ ಕೂಡಿದೆ. ಇದೀಗ ನೋಡಿ, ಡೆಂಗು ಜ್ವರಗಳು ಸಾಧಾರಣ ಎಲ್ಲ ಕಡೆ ಬಾಧಿತವಾಗುತ್ತಿದೆ, ಜೀವಗಳು ಕೂಡ ಅದರಿಂದ ಹೋಗುತ್ತಿರೋದು ನಮಗೆ ವರದಿಗಳಲ್ಲಿ ನಾವು ನೋಡುತ್ತಿದ್ದೇವೆ. ಅಂಥ ಒಂದು ಸಂದರ್ಭದಲ್ಲಿಯೂ ನಾವು ಒಂದು ಮುನ್ನೆಚ್ಚರಿಕೆಯನ್ನು ವಹಿಸದಿದ್ದರೆ ಆಗುವಂಥ ಅನಾಹುತಗಳಿಗೆ ನಗರಸಭೆಯೇ ಕಾರಣ ಆಗಬೇಕಾಗುತ್ತೆ. ಇದಕ್ಕೆ ಮುಂಚೆ ಅಧ್ಯಕ್ಷರಿದ್ದರು. ಅಧ್ಯಕ್ಷರಿರುವಂಥ ಸಂದರ್ಭದಲ್ಲಿ ಅನೇಕ ಸಲ ವರದಿಗಳಾಗಿವೆ, ನಾವು ವರದಿಗಳನ್ನು ಕೊಟ್ಟಿದ್ದೀವಿ, ಮನವಿಗಳನ್ನು ಕೊಟ್ಟಿದ್ದೀವಿ. ಆದರೂ ಸಮೇತ ದೊಡ್ಡದಾಗಿ ಒಂದು ಬದಲಾವಣೆಗಳಾಗಿಲ್ಲ. ಈ ಏನು ಈ ನಮ್ಮ ಹಿಂದೆ ಕಾಣುವಂಥ ಈ ಶೌಚಾಲಯವಿದೆ, ಇದರ ಏನು ವೇಸ್ಟ್ಗಳಿದೆ ಅದು ಒಂದು ಚರಂಡಿ ವ್ಯವಸ್ಥೆಯಲ್ಲಿ ಹೋಗುವಂಥ ವ್ಯವಸ್ಥೆ ಕೂಡ ಇದಕ್ಕಿಲ್ಲ. ಇದು ಬಯಲು ಪ್ರದೇಶದಲ್ಲಿ ಹೋಗುವ ರೀತಿಯಲ್ಲಿ ಎಲ್ಲ ಕೂಡ ಹೋಗುವಂಥದ್ದು. ಇದು ಈಗೆಲ್ಲ ಒಂದು ವರ್ಷದ ಏನಲ್ಲ, ಇದೊಂದು ನಾಲ್ಕು ಎರಡು ಮೂರು ನಾಲ್ಕು ವರ್ಷದಿಂದ ಇದೇ ಥರ ಪರಿಸ್ಥಿತಿ. ವರದಿಗಳು ಅನೇಕ ಆಗಿದೆ, ಆದರೆ ಬರ್ತಾರೆ, ನೋಡ್ತಾರೆ, ಯಾವುದಕ್ಕೂ ಒಂದು ಸೂಕ್ತವಾದಂಥ ಒಂದು ಕೆಲಸ ಮಾಡಿ ಪರಿಹಾರ ಒದಗಿಸುವಂಥದ್ದು ಆಗಿಲ್ಲ. ಇದೀಗ ನಮ್ಮ ನಗರಸಭೆ ಅಧಿಕಾರಿಗಳ ಆಡಳಿತದಲ್ಲಿರೋದರಿಂದ ನಾವು ಅವರ ಬಳಿ ಒಂದು ಮನವಿ ಮಾಡ್ತಿದ್ದೀವಿ. ಯಾಕೆಂದರೆ ಒಮ್ಮೆ ಬಂದು ನೋಡಿ, ಈಗಿನ ಒಂದು ಕಾಲಾವಸ್ಥೆ ಚೆನ್ನಾಗಿಲ್ಲ, ಅಲ್ಲಲ್ಲಿ ಡೆಂಗ್ಯೂ ಜ್ವರಗಳ ಒಂದು ಪ್ರಭಾವ ತುಂಬ ಇದೆ. ಅಂಥ ಸಂದರ್ಭದಲ್ಲಿ ಒಂದು ಸ್ವಲ್ಪ ಮುನ್ನೆಚ್ಚರಿಕೆ ಒಂದು ಕ್ರಮವಾಗಿ ಬಂದು ಈ ಒಂದು ಶೌಚಾಲಯವನ್ನು ಒಂದು ಸ್ವಚ್ಛಗೊಳಿಸಿ ಅದರ ಹಿಂದೆ ಹೋಗುವಂಥ ಕಲ್ಮಶಗಳೇನಿದೆ ಅದನ್ನೊಂದು ವ್ಯವಸ್ಥಿತ ರೀತಿಯಲ್ಲಿ ಹೋಗುವಂಥ ಒಂದು ಒಂದು ಯೋಜನೆಯನ್ನು ರೂಪಿಸಬೇಕಾಗಿದೆ. ಅದಕ್ಕಾಗಿ ಬಂದು ಪರಿಶೀಲನೆ ಮಾಡಲಿ. ಈಗ ಮಾನ್ಯ ಡಿ ಸಿ ಅವರ ಒಂದು ಅಧ್ಯಕ್ಷತೆಯಲ್ಲಿ ನಗರಸಭೆ ಬಂದಿರೋದ್ರಿಂದ ಬಂದು ಒಂದು ಒಂದು ದಯ ದಯವಿಟ್ಟು ಒಂದು ಸಲ ಬಂದು ಪರಿಶೀಲನೆ ಮಾಡಿ ನಾವು ನೀಡುವಂತಹ ಒಂದು ಹೇಳಿಕೆಗೂ ಇರುವಂತಹ ಒಂದು ನೈಜತೆ ಏನಿದೆ, ಸತ್ಯಾಂಶ ಏನಿದೆ ಅಂತ ಹೇಳೋದನ್ನ ಒಂದು ವರದಿ ಮಾಡಿ ಅದಕ್ಕೆ ಬೇಕಾಗುವಂತಹ ಒಂದು ವ್ಯವಸ್ಥೆ ಮಾಡಲಿ ಅಂತೇಳಿ ನಾವು ಮನವಿ ಮಾಡ್ತೇವೆ. ಅದೇ ರೀತಿ ಕೋಳಿ ಅಂಗಡಿಗಳಲ್ಲೂ ಅಷ್ಟೇ, ಕೋಳಿ ಅಂಗಡಿಯ ಹಿಂಭಾಗದಲ್ಲಿ ಕೂಡ ಯಾವುದೇ ರೀತಿಯಲ್ಲಿ ಅಲ್ಲಿಯ ನೀರುಗಳು ಹೋಗುವಂಥ ವ್ಯವಸ್ಥೆ ಇಲ್ಲ. ಈ ಟಾಯ್ಲೆಟ್ ಹಿಂದ್ಗಡೆ ಹೇಗೆ ನೀರು ಬಯಲು ಬಯಲಾಗಿ ಹೋಗುತ್ತೆ ಅಲ್ಲಿ ಕೂಡ ಅದೇ ರೀತಿ ಇದೆ. ಅದಕ್ಕೆ ಅದನ್ನೆಲ್ಲ ಒಂದು ಒಂದು ಎಸ್ಟಿಮೇಟ್ ಮಾಡಿ ಅದಕ್ಕೆ ಏನು ಕ್ರಮ ಮಾಡಬೇಕು ಅಂತ ಹೇಳೋದನ್ನ ಮಾಡಿ ಒಂದು ನಗರವನ್ನು ಸ್ವಚ್ಛವಾಗಿಟ್ಟು ಜನರವನ್ನು ಆರೋಗ್ಯವನ್ನು ಒಂದು ಕಾಪಾಡುವಂಥ ಒಂದು ಕೆಲಸ ಮುಂದಕ್ಕೆ ಆಗಲಿ ಅಂತೇಳಿ.
ಇಲ್ಲಿ ಚೆನ್ನಾಗಿಲ್ಲ, ಏನು ಚೆನ್ನಾಗಿಲ್ಲ. ಒಮ್ಮೆ ಒಂದು ಶುಕ್ರವಾರ ಒಬ್ಬ ಒಮ್ಮೆ ಬಂದು ಸ್ವಲ್ಪ ಕ್ಲೀನ್ ಮಾಡಿ ಹೋಗ್ತಾರೆ, ಮತ್ತೆ ಈ ಕಡೆ ಬರುವುದಿಲ್ಲ. ಇಲ್ಲಿ ದಿನಕ್ಕೆ ಒಂದು ಐವತ್ತು ಮಂದಿ ಬಂದು ರಿಟರ್ನ್ ಹೋಗ್ತಾರೆ. ಯೂಸ್ ಉಂಟು, ಅದು ಕ್ಲೀನ್ ಇಲ್ಲ. ಅಲ್ಲಿ ನಾವು ಹೇಳುದಷ್ಟೇ, ಇದೊಂದು ಯಾರಾದರೂ ಬಂದು ಇದನ್ನು ಒಂದು ಕರೆಕ್ಟಾಗಿ ಮಾಡಿದರೆ ಎಲ್ಲರಿಗೊಂದು ಅನುಕೂಲ ಆಗ್ತದೆ ಅಂತ. ವಾತಾವರಣ ಇಲ್ಲಿ ನಿಲ್ಲಿಕ್ಕೆ ಆಗುದಿಲ್ಲ, ವಾಸನೆ.
ಹ್ಮ್
ಸುಮ್ಮನೆ ಬರುವುದು ಹೋಗುದು ಮಾತ್ರ. ನಿನ್ನೆ ಒಂದು ಸರ್ತಿ ಬಂದರು, ಅದು ಮಾಡಿ ಇದು ಮಾಡಿ ಅಂತ, ಡೆಂಗೆ ಬಂದಿದೆ, ಹಾಗೆ ಬಂದಿದೆ, ಹೀಗೆ ಬಂದಿದೆ ಅಂತ.
ಹ್ಮ್
ಮತ್ತೆ ಬರುವುದಿಲ್ಲ, ಯಾರು ಬರುವುದಿಲ್ಲ. ಇಲ್ಲಿ ಎಷ್ಟು ಪಬ್ಲಿಕ್ ಇರ್ತಾರೆ, ಶುಕ್ರವಾರ ಎಲ್ಲ ಸಂತೆ ಎಲ್ಲ ಉಂಟಲ್ಲ, ಎಷ್ಟು ಪಬ್ಲಿಕ್ ಬರ್ತಾರೆ, ಯಾರು ಬರುವುದಿಲ್ಲ ಇಲ್ಲಿ.
ಹ್ಮ್ ಅದೇ ಈ ಏರಿಯಾಕ್ಕೆ ಇದೊಂದೇ ಪಬ್ಲಿಕ್ ಟಾಯ್ಲೆಟ್ ಇರೋದಲ್ಲ.
ಇಲ್ಲಿ ಒಂದೇ ಇರುವುದು, ಬೇರೆ ಇಲ್ಲ. ಇಲ್ಲಿ ಮತ್ತೆ ಬಸ್ ಸ್ಟ್ಯಾಂಡಿಗೆ ಹೋಗ್ಬೇಕು.
ಹ್ಮ್ ಹ್ಮ್.
ಸಾಂಕ್ರಾಮಿಕ ರೋಗಗಳ ಮುನ್ನೆಚ್ಚರಿಕೆಯಾಗಿ ಜಾಗೃತಿ ಕಾರ್ಯಕ್ರಮದ ಹೆಸರಿನಲ್ಲಿ ಒಂದೆರಡು ದಿನ ಒದ್ದಾಡುವ ಅಧಿಕಾರಿಗಳು ವಸ್ತುಸ್ಥಿತಿಯನ್ನು ಮರೆತಿದ್ದಾರೆ. ನಗರಸಭೆ ಕೂಡ ತನ್ನ ಜವಾಬ್ದಾರಿಯನ್ನು ಮರೆತು ನಡೆಯುತ್ತಿದೆ ಎಂಬುದಕ್ಕೆ ಮಡಿಕೇರಿಯ ಈ ಕೊಳಚೆ ಪರಿಸರವೇ ಸಾಕ್ಷಿ.